ಇವತ್ತಿನ ಕಂಟೆಂಟ್ ಒಂದು ನಾರ್ಮಲ್ ಕಂಟೆಂಟ್ ಅಲ್ಲ, ಸೆನ್ಸಿಬಲ್, ಸ್ವ್ಯಾಗ್, ಸ್ಟೈಲಿಶ್ ಅಂದ ತಕ್ಷಣ ನೆನಪಾಗೋದೆ ಈ ಹೆಸರು. ಈ ವ್ಯಕ್ತಿ ಹಾಗೂ ವ್ಯಕ್ತಿತ್ವ ಎಲ್ರಿಗೂ ಇಷ್ಟ ಆಗೋದೆ ತಾನು ಒಂದ್ಸಲಿ ಮಾಡಿದ ತಪ್ಪನ್ನ ಇನ್ನೊಂದ್ಸಲ ಮಾಡೋಕ್ಕೆ ಇಷ್ಟಪಡಲ್ಲ. ಅಪ್ಡೇಟ್ ಆಗಬೇಕು ಅನ್ನೋದನ್ನ, ಅಪ್ಗ್ರೇಡ್ ಆಗಬೇಕು ಅನ್ನೋದನ್ನ ಚೆನ್ನಾಗಿ ತೋರಿಸಿರೋಂಥ ಒಬ್ಬ ವ್ಯಕ್ತಿ. ಯಾವುದೇ ಕಾಂಟ್ರವರ್ಸಿ ಬಂದರೂ ಕೂಡ ಅದನ್ನು ಚೆನ್ನಾಗಿ ನಿಭಾಯಿಸಿದಂಥ ಒಬ್ಬ ವ್ಯಕ್ತಿ.
ಹಾಗೆ ಅವರ ಬರ್ತ್ಡೇ ಡೈಲಾಗ್ ಹೇಳೋದಾದ್ರೆ age is a just a number.
ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪರ್ಸ್ನಲ್ ಆಗಿ ಕಾಮಿಡಿ ಸೀನ್ಸ್ಗಳನ್ನ ನೋಡ್ತಾ, ಸಾಂಗ್ಸ್ಗಳನ್ನ ಕೇಳ್ತಾ, ಅದಾದಮೇಲೆ ಫಿಲಮ್ಸ್ಗಳನ್ನ ನೋಡ್ತಾ ಫ್ಯಾನ್ ಆಗಿ ಕನ್ವರ್ಟ್ ಆಗಿದ್ದು. ಸುವರ್ಣದಲ್ಲಿ ಬರ್ತಿದ್ದಂಥ reality show, cricket, singing, acting, Bigg Boss ಅನ್ನೋ ಒಂದು ಶೋ, ಅದಕ್ಕೆ ಬೇಕಾದಂಥ ಒಂದು ಆ್ಯಟಿಟ್ಯೂಡ್, ಇವೆಲ್ಲವನ್ನು ಪರ್ಫೆಕ್ಟಾಗಿ ಕ್ಯಾರಿ ಮಾಡಿದಂಥ ಒಬ್ಬ ವ್ಯಕ್ತಿ ಅಂದರೆ ಅದು kichchachsudeep. ಎಷ್ಟೋ ತಪ್ಪುಗಳನ್ನ ಮಾಡಿರ್ಬೋದು, ಆ ತಪ್ಪುಗಳನ್ನ ತಿದ್ಕೊಂಡು ಇವತ್ತಿಗೆ ಈ ಮಟ್ಟದಲ್ಲಿ ನಿಂತ್ಕೊಂಡಿರೋದು. ಅಭಿಮಾನಿಗಳು ತಲೆ ತಗ್ಸುವಂಥ ಕೆಲಸನ ಯಾವತ್ತೂ ಮಾಡಿಲ್ಲ, ಮಾಡಲ್ಲ ಅನ್ನೋದು ಕೂಡ ಅಭಿಮಾನಿಗಳ ನಂಬಿಕೆ. ಒಂದು ಸ್ಟ್ಯಾಂಡರ್ಡ್ ಆ್ಯಟಿಟ್ಯೂಡ್, ಸ್ವ್ಯಾಗ್, ಸ್ಟೈಲ್ ಅನ್ನೋದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್. ಹಾಗೆ
ಇವರ ಒಂದು ಸಿನಿಮಾನ ನೋಡಿ ಇಷ್ಟ ಆಗಿತ್ತು ಆಗ, ಅದೇ ಈಗ ವಿಲನ್ ರೋಲಲ್ಲಿ ನೋಡಿ ಇವರೇ ಬೆಸ್ಟ್ ವಿಲನ್ ಅಂತ ಅನ್ಕೊಂಡಿದ್ದೆ. ಆಮೇಲೆ ಬಂದಂತ ಮೂವಿಗಳನ್ನ ನೋಡಿ ಪ್ರತಿ ಸಿನಿಮಾದಲ್ಲೂ ಆಕ್ಟಿಂಗ್, ಪರ್ಫಾರ್ಮೆನ್ಸ್, ಬೇಸ್ ವಾಯ್ಸ್ ಎಲ್ಲ ಡಬಲ್ ಆಗೇ ಇರ್ತಿತ್ತು. ಹಾಗೆ ಇವರಿಗೆ ಸಿನಿಮಾದ ಸಾಂಗ್ಸ್ಗಳು ಕೂಡ ಡಿಫ್ರೆಂಟ್ ಆಗೇ ಮಾಡ್ತಾರೆ. ಅಂಡ್ ರಿಯಾಲಿಟಿ ಶೋಲಿ ಆಂಕರ್ ಆಗಿ, ಜಡ್ಜ್ ಆಗಿ, ಸ್ಮಾಲ್ ಸ್ಕ್ರೀನ್ ಅಲ್ಲೂ ಕೂಡ ಟ್ರೆಂಡ್ ಅಲ್ಲಿರೋ ಆಕ್ಟರ್. ಹಾಗೆ ಇವರು ಮಾಡೋ ಅಡ್ಗೆಗಳಿಗೂ ಕೂಡ ಸಪರೇಟ್ ಫ್ಯಾನ್ಸ್ ಕೂಡ ಇದ್ದಾರೆ. ಇವರು ಎಷ್ಟೋ ಸಿನಿಮಾಗಳಿಗೆ ಕೂಡ ಹಾಡಿದ್ದಾರೆ ಅಂಡ್ ಹೊಸಬರ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಾರೆ, ಜೊತೆಗೆ ನಿಂತ್ಕೋತಾರೆ. ಇನ್ನ ಇವರು ಕ್ರಿಕೆಟ್ ಕೂಡ ಆಡ್ತಾರೆ. ಕೆಲವೊಮ್ಮೆ ಇವರ ಬಾಯಲ್ಲಿ ಬರೋ ಮಾತುಗಳನ್ನ ಕೇಳಿದ್ರೆ ಇದ್ರೆ ಇವ್ರ ತರ ಇರ್ಬೇಕು ಅಂತಾನೂ ಅನ್ಸುತ್ತೆ.
Compromise is not a word that is in my life at all. ನಾನು ಯಾರ ವಿಚಾರದಲ್ಲಿ, ಯಾವ ವಿಚಾರದಲ್ಲಿ ನಾನು ಕಾಂಪ್ರಮೈಸ್ ಆಗೋ ಕ್ಯಾರೆಕ್ಟರ್ ಅಲ್ಲ.
ಒಬ್ಬ ಆಕ್ಟರ್ ಅಲ್ಲಿ ಇಷ್ಟು ವೆರೈಟೀಸ್ ಆಫ್ ಟ್ಯಾಲೆಂಟ್ ಇರೋದು ಕಮ್ಮಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಎರಡು ವರ್ಷ ಆದ್ರೂ ಯಾವುದೇ ಸಿನಿಮಾ ಬಂದಿಲ್ಲ, ಆದ್ರೂ ಆ ಬ್ರ್ಯಾಂಡ್ ವ್ಯಾಲ್ಯೂ ಯಾವತ್ತೂ ಕಮ್ಮಿ ಆಗಿಲ್ಲ, ಕಮ್ಮಿ ಆಗ್ಬಾರ್ದು. ಅನೌನ್ಸ್ ಆಗಿರೋ ಸಿನಿಮಾಗಳು ಆದಷ್ಟು ಬೇಗ ಬರಲಿ, ನಾವು ರಿವ್ಯೂ ಮಾಡೋದಕ್ಕೆ ಕಾಯ್ತಾ ಇದೀವಿ. ವಿಶಿಂಗ್ you ನನ್ನ all time favourite actor, director, producer, singer, anchor, food lover, one and only Abhinaya Chakravarthy Badshah Kichchachsudeep ಅವರಿಗೆ happy birthday to you sir.
ಇನ್ನು ನನಗೇನು ಹೇಳೋಕ್ಕೆ ಉಳಿಸಿಲ್ಲ ಅಂತ ಅನ್ಕೋತೀನಿ. ಬಟ್ ಎನಿವೆ, ರೋಸ್ಟಿಂಗಿಗೂ ಸೈ, ಆ್ಯಡ್ಸ್ಗೂ ಸೈ, ಅಂಬಾಸಿಡರ್ ಆಗೋಕ್ಕೂ ಸೈ. ಅವತ್ತಿನಿಂದ ಇವತ್ತಿನವರೆಗೂ ಆ ಆ್ಯಟಿಟ್ಯೂಡ್, ಸ್ವ್ಯಾಗ್ ಅಂದ ತಕ್ಷಣ ನೆನಪಾಗೋ ಹೆಸರೇ ಈ ಹೆಸರು. ಅಭಿನಯ ಚಕ್ರವರ್ತಿ ಅನ್ನೋ ಟೈಟಲ್ ಸರಿಯಾಗಿ ಹೊಂದೋದು ಇವರಿಗೆ. ಸ್ಯಾಂಡಲ್ವುಡ್ನ ಬಿಗ್ ಬಾಸ್ ಬಾದ್ಶಾ kichchachsudeep ಹುಟ್ಟು ಹಬ್ಬದ ಶುಭಾಶಯಗಳು, ವೆರಿ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ನಿಮ್ಮ ವಿಶಸ್ ಹಾಗೆ ನಿಮಗೆ ಇಷ್ಟ ಆಗಿರುವಂಥ ಒಂದು ಕ್ವಾಲಿಟಿ, ಹಾಗೆ ನೀವು ಯಾಕೆ ಹೇಗೆ ಅಭಿಮಾನಿ ಆಗಿದ್ದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದ್ರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
Now that you rubbed me wrong, I'll finish the game.